ಇವತ್ತು ನಮ್ಮ ಮಠ ಮಾನ್ಯಗಳ ಕೊಡುಗೆ, ಸಂಸ್ಥೆಗಳ ಕೊಡುಗೆ ಇವತ್ತು ಬಹಳ ದೊಡ್ಡದಾಗಿದೆ. ಬಹುಶಃ ಮಠ ಮಾನ್ಯಗಳ ಕೊಡುಗೆ ಇವತ್ತು ದಿವಸ ಇರ್ತಿದ್ರೆ ಪರಮ ಪೂಜ್ಯ ಸಿದ್ಧಲಿಂಗ ಇವತ್ತು ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳಿದಂಗೆ ನಮ್ಮ ಭಾಗ ಇವೆಲ್ಲವೂ ಕೂಡ ಬಿಹಾರದಂತೆ ಇವತ್ತು ದಿವಸ ಇರ್ತಿತ್ತು ಅಂತ ನಮ್ಮ ಮಾತನ್ನು ನಾನು ಒಪ್ಕೋತೇನೆ. ಯಾಕಂದ್ರೆ ದಕ್ಷಿಣ ಕರ್ನಾಟಕದಲ್ಲಿ ಹಳೆ ಮೈಸೂರಿನಲ್ಲಿ ಮೈಸೂರು ಮಹಾರಾಜರು ಅಲ್ಲಿ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನ ಸರ್ಕಾರ ನಮ್ಮ ಸಂಸ್ಥಾನದಿಂದ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದ ಮೂಲಕ ಇವತ್ತು ಅಲ್ಲಿಗೆ ಅಕ್ಷರ ಕ್ರಾಂತಿಯನ್ನು ಹಾರಿದರು. ಅಷ್ಟೇ ಅಲ್ಲ, ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳು ಸಿದ್ಧಗಂಗಾ ಮಠ ಪ್ರತಿ ವರ್ಷ ಐದು ಸಾವಿರ ಮಕ್ಕಳಿಗಿಂತ ಜಾಸ್ತಿ ಮಕ್ಕಳಿಗೆ ಜಾತಿ ಮತ ಪಂಥ ಯಾವುದನ್ನು ನೋಡದೆ ಅವರಿಗೆ ಅಕ್ಷರ ಆಶ್ರಯ ಮತ್ತು ಅನ್ನ ಕೊಟ್ಟು ಇವತ್ತು ದಿವಸ ಲಕ್ಷಾಂತರ ಮಕ್ಕಳಿಗೆ ಇವತ್ತು ದಿವಸ ದಾರಿ ದೀಪ ಆಗಿದಾರಲ್ಲ, ಅವರು ಬಂದು ಇವತ್ತು ದಿವಸ ಸಿದ್ಧಲಿಂಗ ಮಹಾಸ್ವಾಮಿಗಳು ಬಂದಿಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಇದು ಬಹಳ ದೊಡ್ಡ ಕೆಲಸ. ಇವತ್ತು ದಿವಸ ನಮ್ಮ ವಿ ಎನ್ ಬಿರಾದರಣ್ಣವರು ಪರಮ ಪೂಜ್ಯ ನಮ್ಮ ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಅವರು ಮಾಡಿದಂಥದ್ದು ಹತ್ತು ಸಾವಿರ ಪ್ರತಿ ವರ್ಷ, ಐದರಿಂದ ಹತ್ತು ಪ್ರತಿ ವರ್ಷ ಹತ್ತು ಹತ್ತು ಸಾವಿರ ಮಕ್ಕಳಿಗೆ ಕೊಡ್ತಾರೆ ಶಿಕ್ಷಣ. ಹತ್ತು ಸಾವಿರ ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ, ಹಾಸ್ಟೆಲ್ ಇಟ್ಕೋತಾರೆ, ಅವರಿಗೆ ಅನ್ನ ಪ್ರಸಾದನ ಕೊಡ್ತಾರೆ. ಕಾಯಕ ಮತ್ತು ದಾಸೋಹ. ಇವತ್ತು ನಾವು ಏನಾದ್ರೂ ಬಸವಣ್ಣವರ ಬಸವಾದಿ ಶರಣರ ತತ್ವಗಳು ಸಿದ್ಧಾಂತಗಳು ಅದು ಪಾಲನೆಗೊಂಡಿದ್ರೆ ಅದು ಸಿದ್ಧಗಂಗಾ ಮಠದಲ್ಲಿ ಅಂತ ಅಂತ ಮಾತನ್ನು ಇವತ್ತು ಹೇಳಕ್ ಬಯಸ್ತೇನೆ. ಈಗ ಮೊನ್ನೆ ನಾನು ಗವಿಸಿದ್ದೇಶ್ವರ ಮಠಕ್ಕೆ ಹೋಗಿದ್ದೆ. ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಸುಮಾರು ಐದು ಸಾವಿರ ಹತ್ತು ಸಾವಿರ ಮಕ್ಕಳಿಗೆ ಇವತ್ತು ಸಹ ಅದೇ ರೀತಿಯ ಇವತ್ತು ಸಹ ಉತ್ತರದ ಸಿದ್ಧಗಂಗಾ ಮಠ ಆಗಿ ಇವತ್ತು ಸಹ ಪರಿವರ್ತನೆ ಆಗಿದೆ. ನಮ್ಮ ಮಠಮಾನ್ಯಗಳು ಮಾಡುವಂತ ಕೆಲಸ ಇದು. ಮಠಮಾನ್ಯಗಳು ಇದ್ದಿದ್ರೆ ನಮಗೆ ಅಕ್ಷರ ಸಿಗ್ತಿರಲಿಲ್ಲ, ನಾವು ಬಹಳ ಆದ್ರೆ ಒಕ್ಕಲ್ತನ ಮಾಡಿ ಬದುಕಬೇಕಾಗಿತ್ತು. ಆ ಕೆಲಸವನ್ನ ಇವತ್ತು ಮಠಮಾನ್ಯಗಳು ಈ ಶಿಕ್ಷಣ ಸಂಸ್ಥೆ ಮಾಡಿದೆ. ಇವತ್ತು ವೀರನ್ ಬಿರಾದರಣ್ಣವರು.